Hi friends, welcome back to Kavitha Kannada vlogs. ನಾನಿವತ್ತು ನಮ್ಮ ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಒಗ್ಗರಣೆ recipe ನ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತ ಈ ವಿಡಿಯೋ ಇಷ್ಟ ಆಗುತ್ತೆ, ನೀವು ಕೂಡ ಟ್ರೈ ಮಾಡಿ recipe ಹೇಗಿದೆ ಅನ್ನೋದನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. recipe ಹೇಗಿದೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಸೊ ಖಂಡಿತ ಈ recipe ಟ್ರೈ ಮಾಡಿ. ವೆರಿ ಸಿಂಪಲ್, ಕಡಿಮೆ ಪದಾರ್ಥಗಳನ್ನು ಬಳಸ್ಕೊಂಡು ಒಂದು ಒಳ್ಳೆ recipe, ಹೆಲ್ದಿ recipe ಯನ್ನು ಮಾಡ್ಕೋಬೋದು. ನಾವು ಜೋಳದ ರೊಟ್ಟಿಯನ್ನು ಸದಾ ಮಾಡ್ತಾ ಇರ್ತೀವಿ. ಉಳಿದಿರುವಂಥ ರೊಟ್ಟಿಯಲ್ಲಿ ಮಾಡುವಂಥ ಒಂದು ಒಗ್ಗರಣೆ recipe ಇದು. ಸೊ ಈ ರೊಟ್ಟಿ ಈ ಥರ ಹಪ್ಪಳದ ರೀತಿಯಲ್ಲಿ ಒಣಗಿರುತ್ತೆ ಚೆನ್ನಾಗಿ, ಒಂದು ವಾರ ಬಿಟ್ಟು ಬಳಸುವಂಥದ್ದಿದು. ಸೊ ಈ ಥರ ಕ್ರಿಸ್ಪಿಯಾಗಿರೋ ರೊಟ್ಟಿಯನ್ನು ತಗೊಂಡು ಅದನ್ನು ಚೆನ್ನಾಗಿ ನೀರು ಹಾಕಿ ಒಂದು ಸಲ ವಾಶ್ ಮಾಡ್ಕೋಬೇಕು. ರೊಟ್ಟಿನ ವಾಶ್ ಮಾಡ್ತಾರಾ ಅಂತ ಕೇಳ್ಬೋದು, ಬಟ್ ಅದು ಎಲ್ಲ ಸೀದೋಗಿರುತ್ತೆ, ಅದೆಲ್ಲ ಕಪ್ಪು ಕಪ್ಪಗಿರುತ್ತೆ. ಹಾಗಾಗಿ ಅದನ್ನು ನಾವು ವಾಶ್ ಮಾಡಬೇಕು. ಮಾಡಿ ತುಂಬ ಹೊತ್ತು ನೆನೆಸ್ಬಾರ್ದು, ಜಸ್ಟ್ ಒಂದು ವಾಶ್ ಮಾಡಿ ಈ ರೀತಿಯಲ್ಲಿ ವಾಶ್ ಮಾಡ್ಕೊಂಡು ಎತ್ತಿಟ್ಕೊಳ್ಬೇಕು. ಅದಾದ ನಂತರ ಜಸ್ಟ್ ನೀರಲ್ಲಿ ಡಿಪ್ ಮಾಡಿ ಈ ರೀತಿ ವಾಶ್ ಮಾಡಿಕೊಂಡ್ರೆ ಅದು ಏನಾದರೂ ಆ ಥರ ಒಂದು ಕಪ್ಪು ಕಪ್ಪಗಾಗಿದ್ದರೆ ಅದೆಲ್ಲ ನೋಡ್ತಾ ಇರ್ಬೋದು ನೀವು, ಕೊಳೆ ರೀತಿಯಲ್ಲಿ ಬರುತ್ತೆ. ಅದು ಸೀದೋಗಿರೋದಷ್ಟೇ, ರೊಟ್ಟಿ ಸೀದೋಗಿರುತ್ತಲ್ವ ಬೇಯಿಸೋವಾಗ, ಅದು ಕಪ್ಪಗಾಗಿ ನೀರನ್ನು ತಗೊಳ್ಬೋದು. ಸೊ ಈಗ ಒಂದು ಸೈಡ್ಗೆ ಒಂದು ಬೌಲಲ್ಲಿ ನಾನು ರೊಟ್ಟಿನ ತೊಳೆದ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ರೊಟ್ಟಿ ಈ ಥರ ಆಗಿರುತ್ತೆ. ತುಂಬ ಮೆತ್ತಗೆ ಮಾಡ್ಕೋಬಾರ್ದು, ಮುದ್ದೆ ಥರ ಆಗುತ್ತೆ. ಜಸ್ಟ್ ಕ್ರಿಸ್ಪಿಯಾಗೇ ಇರಬೇಕು. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ರೊಟ್ಟಿ ಚೆನ್ನಾಗಿ ಆಯಿಲ್ ಹೀರ್ಕೊಳ್ಳುತ್ತೆ, ಹಾಗಾಗಿ ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿ ಇರಬೇಕು. ಬಟ್ ಕಡಿಮೆ ತಿನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಈರುಳ್ಳಿನ ಕಟ್ ಮಾಡಿ ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಅದಾದ ನಂತರ ಒಂದು ಟೊಮ್ಯಾಟೊ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಇದಕ್ಕೆ ನೀವು ಹುಣಸೆ ಹುಳಿ ಕೂಡ ಸೇರಿಸ್ಬೋದು. ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ, ಜಾಸ್ತಿ ಹುಳಿ ಹುಳಿ ಆಗುತ್ತೆ ಅಂತ. ಇನ್ನೂ ಚೆನ್ನಾಗಿರುತ್ತೆ ಹುಣಸೆ ಹುಳಿ ಹಾಕಿದರೂ ಕೂಡ. ಸೊ ಒಂದು ಟೊಮ್ಯಾಟೊ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ, ಟೊಮ್ಯಾಟೊ ಮೆತ್ತಗಾಗೋವರೆಗೂ ಹುರ್ಕೊಳ್ಬೇಕು. ಸ್ವಲ್ಪ ಕರಿಬೇವು ಹಾಕೊಂಡಾದ್ಮೇಲೆ ಮತ್ತೊಂದು ಸಲ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದಾದ ನಂತರ ಇದು ತುಂಬ ಸಾಫ್ಟ್ ಆಗುತ್ತೆ ಆವಾಗ ಟೊಮ್ಯಾಟೊ ಎಲ್ಲ. ಅದಾದ ಮೇಲೆ ನಾವು ನೆಕ್ಸ್ಟ್ ಒಂದು ಇಂಗ್ರೀಡಿಯೆಂಟ್ಸ್ಗಳು ಏನೇನಿರುತ್ತೋ ಅದು ಹಾಕ್ಕೊಳ್ಳೋಣ. ಇದು ಹಸಿ ಮೆಣಸಿನ್ಕಾಯಿ ಪೇಸ್ಟು. ಇದನ್ನು ನಾವು ಹಸಿ ಖಾರ ಅಂತ ಕರಿತೀವಿ. ಉತ್ತರ ಕರ್ನಾಟಕದ ಕಡೆ ಎಲ್ಲ ಪಲ್ಯ recipe ಗಳಿಗೂ ಈ ಖಾರ ಬಳಸ್ತೀವಿ. ನೆಕ್ಸ್ಟ್ ಟೈಮ್ ಈ ಖಾರ ಮಾಡೋದು ಹೇಗೆ ಅಂತ ನೀವು ಕಮೆಂಟ್ ಹಾಕಿದರೆ ಖಂಡಿತ ನಾನು ಆ ವಿಡಿಯೋ ಮಾಡಿ ತೋರಿಸ್ತೀನಿ.
ಸೊ ಈಗ ಹಸಿ ಮೆಣಸಿನ್ಕಾಯಿ ಪೇಸ್ಟನ್ನು 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು 1 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಯಾವ ಕ್ವಾಂಟಿಟಿಗೆ ಮಾಡ್ಕೋತೀರೋ ಆ ಕ್ವಾಂಟಿಟಿಗೆ ಪದಾರ್ಥಗಳನ್ನು ಬಳಸ್ಕೋಬೇಕು. ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೇನು ಹೆಚ್ಚಿನ ಒಂದು ಸಾಮಗ್ರಿಗಳು ಬೇಕಾಗಿಲ್ಲ, ತುಂಬ ಕಡಿಮೆ ಪದಾರ್ಥಗಳನ್ನು ಬಳಸ್ಕೊಂಡು ಟೇಸ್ಟಿಯಾಗಿ ಹೆಲ್ದಿಯಾಗಿ ಮಾಡ್ಕೊಳ್ಬೋದು. ತೊಗರಿಬೇಳೆ ಒಂದು ಹಿಡಿಯಷ್ಟು ತೊಗರಿಬೇಳೆನ ಅರ್ಧ ಅವರ್ ನೆನೆಸಿಟ್ಕೊಂಡಿದ್ದೆ. ನೆನೆಸಿರುವಂಥ ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಬೇಳೆನೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಬೇಗ ಬೇಯುತ್ತೆ ಅನ್ನೋ ಒಂದು ಕಾರಣಕ್ಕೆ ಚೆನ್ನಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಆದಮೇಲೆ ಜಾಸ್ತಿ ನೀರು ಹಾಕಬಾರ್ದು. ಒಂದು 2-3 ಟೇಬಲ್ ಸ್ಪೂನ್ ಆಗುವಷ್ಟು ಜಸ್ಟ್ ಬೇಳೆ ಒಂದು 50% ಬೇಯೋಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಆಗಿರುತ್ತೆ. ತುಂಬಾ ಬೇಯಿಸ್ಕೋಬಾರ್ದು ಬೇಳೆನ. ಈಗ ತೊಳೆದಿಟ್ಟಿರುವಂಥ ರೊಟ್ಟಿನ ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿದರೆ ಒಂದು ಹೆಲ್ದಿಯಾಗಿರುವಂಥ recipe ನಿಮಗೆ ಸಿಗುತ್ತೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದು ಅಜ್ಜಿರು ಮಾಡಿಕೊಡೋವಂಥ ಸ್ಪೆಷಲ್ recipe. ಮನೇಲಿ ಏನೂ ಅಡುಗೆ ಇಲ್ಲ ಅಂದಾಗ ರೊಟ್ಟಿ ಅಂತೂ ಇದ್ದೇ ಇರುತ್ತೆ ನಾರ್ತ್ ಕರ್ನಾಟಕದವ್ರದ್ದು ಉಳಿದಿರುವಂಥ ರೊಟ್ಟಿ. ಆ ಉಳಿದಿರುವಂಥ ರೊಟ್ಟಿಯಲ್ಲಿ ಕ್ವಿಕ್ಕಾಗಿ ಮಾಡುವಂಥ ಒಂದು recipe ಇದು, ನನ್ನ ಫೇವ್ರೇಟ್ ಕೂಡ. ಸೊ ಇದಕ್ಕೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷಿಂಗಿಗೆ ಈಗ ನಮಗೆ ಒಗ್ಗರಣೆ ರೊಟ್ಟಿ ರೆಡಿ ಆಯಿತು. ಸೊ ಇದ್ರ ಮುಂದೆ ಯಾವ food ಇಲ್ಲ ಅಂತ ಅನಿಸುತ್ತೆ. ನಮ್ಮ UK ಅವರಿಗಿದು ಒಂಥರ ಸ್ಪೆಷಲ್ recipe, ನನಗೂ ಕೂಡ ತುಂಬ ಫೇವ್ರೇಟು. ಖಂಡಿತ ನೀವು ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಯಲ್ಲೂ ಕೂಡ ನೀವು ಮಾಡ್ಬೋದು ಇದೇ ಥರ ಪ್ರಾಸೆಸ್ನ. ಸೊ ಈಗ ನಾನು ಒಂದು ತಟ್ಟೆಗೆ ಬಡಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ಕಮೆಂಟನ್ನು ಹಾಕಿ, ನಮಗೂ ಇನ್ನಷ್ಟು ಉತ್ಸಾಹ ಬರುತ್ತೆ ಒಳ್ಳೊಳ್ಳೆ ವೀಡಿಯೋ ಮಾಡಲಿಕ್ಕೆ. ನೆಕ್ಸ್ಟ್ recipe ಬೇಕಾ, ವೀಡಿಯೋಸ್ ಬೇಕಾ, ಏನು ಬೇಕು, ಯಾವ ಥರದ ವೀಡಿಯೋಗಳು ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಬರೆಯೋದನ್ನ ಮರಿಬೇಡಿ. ಈ recipe ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಹೇಳಿ ಖಂಡಿತ ಮಸ್ಟ್ ಆ್ಯಂಡ್ ಟ್ರೈ, ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ, recipe ಯನ್ನು ನೋಡಿ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಎಲ್ರಿಗೂ ಕೂಡ thank you so much. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಅಥವಾ ವ್ಲಾಗ್ಸಲ್ಲಿ. ಮಂಡೆಯಿಂದ ವ್ಲಾಗ್ಸ್ ಬರುತ್ತೆ.